ಆಗಲ್ವಾ?
ಕೊಡ್ಬೇಕಲ್ರಿ.
ಮಾಡ್ಕೊಡಿ ನೀವು.
ಕೇಳ್ರಿ ಒಂದ್ ನಿಮಿಷ.
ಸಾ ನಿಮ್ ಸಾಲ ತೀರಿಸ್ತೀವಿ ಸಾ,
ನಿಮ್ಮ ಇವ್ರೆ ನಿಮ್
ಹಾ,
ನಿಮ್ ಸಾಲ ತೀರಿಸ್ತೀವಿ, ನಮ್ಗೆ ಅಕೌಂಟ್ ಬುಕ್ ಕೊಡಿ, ತೀರಿಸ್ತೀವಿ, ನಿಮ್ ಸಾಲ ತೀರಿಸ್ತೀವಿ.
ಸಾಹೇಬ್ರಿಗೆ ಹೇಳಿ ಹೇಳಿ ಹೆಗ್ಡೆಯವ್ರಿಗೆ ಹೇಳಿ ಮಾಡಿಸ್ಕೊಡ್ತಾರೆ ಅವರು. ಕಾನೂನು ಗೊತ್ತಿಲ್ಲ ಇಷ್ಟೆಲ್ಲ ಮಾಡಿದ್ದಾರೆ ಅವರು.
ಕೇಳ್ರಿ, ಸ್ವಲ್ಪ ಕೇಳಿ ನೀವು, ನಿಮ್ಮ ಪಾಡಿಗೆ ನೀವು, ನಿಮ್ಮ ನೀವು ಮಾತಾಡ್ಬೇಡಿ.
ಕಾನೂನು ಗೊತ್ತಿಲ್ವಾ ಅವ್ರಿಗೆ? ಇಲ್ಲ ಸರ್, ಈಗ ಕಾನೂನು ಗೊತ್ತಿಲ್ವಾ? ಯಾರು ಕಾನೂನು ಗೊತ್ತಿಲ್ಲ?
ಏನ್ ಕಾನೂನು ಹೇಳಿ, ಏನ್ ಕಾನೂನು
ಏನ್ ಕಾನೂನು ಗೊತ್ತಿಲ್ಲ? ಎಲ್ಲರಿಗೂ ಪ್ರತಿ ಒಬ್ರಿಗೂ ಕಾನೂನು ಅದೇ.
ಈಗ
ಅವಾಗ ಹೆಂಗೋ ಕೆಲ್ಸಗಳಿದ್ದೋ ಹೆಂಗೋ ಕಟ್ತಾ ಇದ್ರು, ಇವಾಗ ಹಂಗಲ್ಲ.
ನಿಮ್ಮ
ನೀವು ಕಂಡೀಷನ್ ಆಗಿ ಆಗೋದೇ ಇಲ್ಲ. ಇವಾಗ ಈಗ ಅಮ್ಮ ಹೇಳ್ತಾರ, ಬೆಳಿಗ್ಗೆ ನಾನು ಆತ್ಮಹತ್ಯೆ ಮಾಡ್ಕೊಬಿಡ್ತೀನಿ ನಿಮ್ಮಿಂದ.
ತಗೊಳ್ಳುವಾಗ ಹಿಂಗಾಗಲ್ಲ ಅದು.
ನಾನು ಹೇಳ್ದೆ, ನೀನ್ ಆತ್ಮಹತ್ಯೆ ಮಾಡ್ಕೊಂಬೇಡ, ನೀನ್ ಆತ್ಮಹತ್ಯೆ ಮಾಡ್ಕೊಂಡ್ರೆ ನಮ್ಮೇಲ್ ಬರೀಕಿಲ್ಲ, ಸಂಘದವ್ರ ಮೇಲೆ ಹೋಯ್ತದೆ, ಹೋಗ್ಲಿ ಬಿಡು ಆತ್ಮಹತ್ಯೆ ಮಾಡ್ಕೊ ಅಂತ ಹೇಳಿನಿ ನಾನು.
ಯಾರು ಹೇಳಿಲ್ಲ, ಯಾರು ಹೇಳಿದ್ದಾರೆ? ಹಾ,
ಈ ತರ ನೀವು ಬಂದು ಗಲಾಟೆ ಪಲಾಟೆ ಮಾಡೋದು ಇವೆಲ್ಲ ಏನು
ಯಾರಮ್ಮ, ಯಾರು ಹೇಳಿದ್ ನೀವ? ನೀವ
ಅಲ್ಲ ಸರ್, ನಾವು ಎಲ್ಲಿಂದ ತಂದ್ಬಿಟ್ಟು ಇವಾಗ ಕೊಟ್ರೆ ಕಟ್ಲೇಬೇಕು ಅಂತ.
ಇಟ್ಕೋಬೇಡಿ. ಒಂದ್ ತಿಂಗಳು ಮಿಸ್ ಆದ್ರು, ಒಂದ್ ವಾರ ಮಿಸ್ ಆದ್ರು ನನ್ಗೆ ಹಿಂಗೆ ಹೇಳಿ.
ನಿಮ್ಮದು ಯಾಕೆ ಕೊಡಕ್ ಬರ್ತದ್ರಿ?
ಇಲ್ಲ, ನಾನು ಬ್ಯಾಂಕ್ ಬುಕ್ ಕೊಡೋದಲ್ಲ, ನಾನು ಡೈರೆಕ್ಟ್ ದುಡ್ಡು ಕಟ್ಟಲ್ಲ, ವಾರ ವಾರ ಕಟ್ಟಲ್ಲ ಕಟ್ಟಲ್ಲ ಕಟ್ಟಲ್ಲ.
ಸಂಘದ ಅಕೌಂಟ್ ಇದೆ ಇದು, ಸಂಘದ ಅಕೌಂಟ್ ನಿಮ್ಮ ವ್ಯವಹಾರ ಮಾಡ್ತಾ ಇದ್ರು.
ಅದ್ ಯಾವ ಅಕೌಂಟ ನನಗ್ ಗೊತ್ತಿಲ್ಲ. ಇನ್ಮೇಲೆ ನಮ್ಗೆ ಈಗ ಕಾನೂನು ಗೊತ್ತಾಯ್ತು, ನನ್ಗೂ ವ್ಯವಹಾರ ಗೊತ್ತಾಯ್ತು, ನಮಗೂ ಗೊತ್ತಿರ್ಲಿಲ್ಲ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ.
ನಿಮಗೆ ಕೇಳಿ, ಇಲ್ಲಿ ಕೇಳಿ, ಇದು 10 ಜನ ಸೈನ್ ಮಾಡ್ದೆ ಸಾಲ ಕೊಟ್ಟಾರ?
ಇವಾಗೆಲ್ಲ ನಾನು ಒಂದು 4-5 ತಿಂಗಳಿಂದ ಎಲ್ಲ ಕಡ್ಕಾಡ್ಬಿಟ್ಟಿನಿ, ಎಲ್ಲ ಮೀಟಿಂಗು ಹೋಗ್ಬಿಟ್ಟು ಬಂದೀನಿ.
ಇಲ್ಲಿ ಕೇಳಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ತಿಳ್ಕೊಂಡಿದ್ ಒಳ್ಳೇದಾಗ್ಲಿ.
ನನೀಗ ಎಲ್ಲ ಗೊತ್ತು ನನ್ಗೆ, ಗೊತ್ತೈತೆ.
10 ಜನ ಸೈನ್ ಮಾಡದೆ ಸಾಲ ಕೊಟ್ಟಾರ ನಿಮ್ ಸರ್ ನಿಮಗೆ?
ಹಾ, ಯಾರ ಇನ್ಯಾರ ಇನ್ನೊಬ್ರು ಬಂದ್ಬಿಟ್ಟು ಸೈನ್ ಮಾಡ್ಬಿಟ್ರೆ ಅವ್ರಿಗೊಂದ್ 5 ಲಕ್ಷ ಕೊಟ್ಬಿಡಿ, ಒಂದ್ ಆಧಾರ್ ಕಾರ್ಡ್ ಇಸ್ಕೊಬಿಡಿ, ಸೈನ್
ಓ ಅಂದ್ರೆ,
ನಾವು
ಮಾಡ್ಕೊಬಿಡಿ, ದುಡ್ಡು ಕೊಟ್ಬಿಡಿ,
ಓಹೋ
ಬ್ಯಾಂಕಲ್ಲಿ
ಒಂದ್ ಆಧಾರ್ ಕಾರ್ಡ್
ಹಂಗೆ.
10 ಜನ ಸಂಘ,
ಇಸ್ಕೊಬಿಡಿ.
ಇಲ್ಲೊಂದು ಸಂಘದ ಖಾತೆ ಸಂಖ್ಯೆ ಅಂತಿದೆ,
ನಮ್ ಸಂಘದ ಅಕೌಂಟೇ ಕೊಡಿ ಹೋಗ್ಲಿ, ನಮ್ ಸಂಘಕ್ಕೆ ಅಂತಾನೆ ಅಕೌಂಟ್ ಕೊಡಿ ಹೋಗ್ಲಿ.
ಅದ್ ಬರಲ್ಲಮ್ಮ. CC ಅಕೌಂಟಿಗೆ ಯಾವ ಅಕೌಂಟು
ಈಗ ಆ ತರ
ಇವಾಗ
ಬರಲ್ಲ.
ಕಾನೂನು ಬರ್ತೈತೆ ಸರ್.
ಸರ್, ಇವಾಗ ಏನಾಗ ಇವಾಗ ಯಾರು
ಯಾವ ಕಾನೂನು ಹೇಳಿ ನನಗೆ, ಯಾರು ಹೇಳಿದಾರೆ ಹೇಳಿ ಕಾನೂನು?
ಯಾರು ಹೇಳ್ಬೇಕು? ಎಲ್ಲ ಕಡೆ ಅದೇ ನಡೀತಾ ಇರೋದು.
ಹೇಳೋದಿಲ್ಲ, ಎಲ್ಲ ಕಡೆ ನಡೀತಾ ಇದೆ.
ನೋಡಮ್ಮ, ಇಲ್ಲಿ ಕೇಳಿ, ನೀವು ಯಾವ್ದೋ ವಿಡಿಯೋ ನೋಡಿ ಹೇಳ್ತಿದ್ದೀರಿ, ನನ್ಗೆ ಗೊತ್ತು. ವಿಡಿಯೋ ನಾನು ನೋಡ್ತೀನಿ, ಅರ್ಥ
ಸರಿ ಆಯ್ತು.
ಈಗ ವಿಡಿಯೋ ನೋಡಿ ಈಗ ಸರಿ ಐತೆ.
ಆಯ್ತಾ? ಆಗ್ಲಿ, ತಿಳ್ಕೊಂಡಿದ್ ಒಳ್ಳೇದಾಗ್ಲಿ. 10 ಜನ ಸೈನ್ ಮಾಡಿದ್ರೆ ಸಾಲ ಕೊಟ್ಟಾರ ನಿಮ್ ಸರ್ ನಿಮಗೆ?
ಹಾ, ಯಾರ ಇನ್ಯಾರ ಇನ್ನೊಬ್ರು ಬಂದ್ಬಿಟ್ಟು ಸೈನ್ ಮಾಡ್ಬಿಟ್ರೆ ಅವ್ರಿಗೊಂದ್ 5 ಲಕ್ಷ ಕೊಟ್ಬಿಡಿ, ಒಂದ್ ಆಧಾರ್ ಕಾರ್ಡ್ ಇಸ್ಕೊಬಿಡಿ, ಸೈನ್
ಓ ಅಂದ್ರೆ,
ನಾವು ಬ್ಯಾಂಕಲ್ಲಿ
ಮಾಡ್ಕೊಬಿಡಿ, ದುಡ್ಡು ಕೊಟ್ಬಿಡಿ, ಒಂದ್ ಆಧಾರ್ ಕಾರ್ಡ್
ಓಹೋ ಹಂಗೆ.
10 ಜನ ಸಂಘ
ಈಗ
ಇಸ್ಕೊಬಿಡಿ, ಅವ್ರ ಫೋಟೋ ನೋಡ್ಕೊಬಿಡಿ.
ಸೇರ್ಕೊಂಡ್ರೆ ಬ್ಯಾಂಕಲ್ಲಿ ಪಡಿತೀವ
ಹಂಗಾರೆ ನಿಮ್ಗೆ
ನೋಡ್ರಿ, ದುಡ್ಡು ಕೊಡ್ಬೇಕು.
ಸರ್ ನಿಮ್ಗೆ?
ಒಟ್ಟಾರೆ ಕೊಟ್ಟಾರೆ, ಒಟ್ಟಾರೆ ಕೊಟ್ಟಾರೆ ಸಾಲ
ಸರ್,
ಈಗ ಹೆಂಗೆ ಕೊಟ್ಟಿರೋದು, ಅಲ್ಲಿ ಬಡ್ಡಿ ಜಾಸ್ತಿ ಸಿಗ್ತಾ ಇದೆಯಲ್ಲ, ಬರೀ ಆಧಾರ್ ಕಾರ್ಡ್ ಇಸ್ಕೊತೀರಿ ಕೊಟ್ಬಿಡ್ತೀರಿ, ಒಂದ್ ಆಧಾರ್ ಕಾರ್ಡ್ ಇಸ್ಕೊತೀರಿ ಕೊಟ್ಬಿಡ್ತೀರಿ, ಇನ್ನೇನ್ ಮಾಡ್ತಾ ಇದ್ರಿ ನೀವು?
ಎಲ್ಲಿ ಸಿಗುತ್ತೆ?
ಈಗ ನಾವು 10 ಜನ ಸಂಘ ಸೇರ್ಕೊಂಡ್ರೆ ಬ್ಯಾಂಕಲ್ಲಿ ಪಡಿತೀವ ನಮ್ ಸಾಲ?
ಈಗ ನಾವ್ ಇಷ್ಟೆಲ್ಲ ನಾನು ಕಾರ್ ಮೇಲೆ ಲೋನ್ ಹಾಕ್ಸ್ಕೊಬಿಟ್ಟು ಕಂಪಲ್ಸರಿ ಕರೆಕ್ಟ್ ಆಗಿ ಕಟ್ಟಿ 3 ತಿಂಗಳು ಡ್ಯೂ ಆಗದೆ ಲೋನ್ ಕೊಡ್ತಾ ಇಲ್ಲ, ಮತ್ತೆ ತಿರ್ಗಾ ಕ್ಲೋಸ್ ಆಗದೆ.
ಏನ್ ಬಡ್ಡಿ ಮೇಲೆ ಬಡ್ಡಿ, ಮೀಟರ್ ಬಡ್ಡಿ ಎಷ್ಟು ಬಡ್ಡಿದ್ರು ತೀರ್ಸಿಲ್ಲ.
ಈಗ ನಿಮ್ಗೆ ಕರೆಕ್ಟ್ ಆಗಿ ಕಟ್ಕೊ ಹೋಯ್ತೀರಿ, ಸಿವಿಲ್ ಇಲ್ಲ,
ಮೀಟರ್ ಬಡ್ಡಿ
ಯಾ ಸಿಬಿಲ್? ನಮ್ಮಲ್ಲಿ ಸಿಬಿಲ್ ಎಂಟ್ರಿ ಇಲ್ಲಲ್ಲ.
ನಿಮಗ್ ಸಿವಿಲ್ ನಿಮ್ಗೆ ಉಪಯೋಗ ಇದು ಸಿವಿಲ್ ನಿಮ್ಗೆ ಕಟ್ತಾವ್ರ ಇಲ್ವ ಅಂತ ನಿಮಗ್ ಮಾತ್ರ ಇದು ಉಪಯೋಗ ಇದು, ನಮ್ಗ್ ಉಪಯೋಗನೇ ಇಲ್ಲ.
ಇಲ್ಲಿ ಏಪ್ರಿಲ್ ಕೇಳಿ ಒಂದ್ ನಿಮಿಷ, ಏಪ್ರಿಲ್ ಇಂದ ಬರ್ತದೆ, ಅದು ಬರ್ತದೆ.
ಇಲ್ಲ, ನಮ್ಗ್ ಉಪಯೋಗನೇ ಇಲ್ಲ.
ಏಪ್ರಿಲ್
ಯಾತ್ರಲ್ಲೇ ಉಪಯೋಗ?
ಇಂದ ಅದು ಬರ್ತದೆ. ಯಾರ್ಯಾರು ಎಷ್ಟು ಸಾಲ ತಗೊಂಡಾರೆ ಎಲ್ಲ ಬರ್ತದೆ, ಆಯ್ತಾ?
ಅವೆಲ್ಲ ಬಂದ್ಮೇಲೆ ಕಟ್ಟೋದ ಬಿಡಿ, ಅವೆಲ್ಲ ಬಂದ್ಮೇಲೆ ನಮ್ಗೆ ಮಾಹಿತಿ ತಿಳಿಸಿ, ನಮ್ಗೆ ಆದೇಶ ಬರ್ಲಿ, ಅವೆಲ್ಲ ನಮ್ಗೆ ತಿಳಿಸ್ಬಿಟ್ಟು ನಾವು ಕಟ್ಕೊಯ್ತೀವಿ, ಸರಿನಾ?
ಹಾ,
కట్టలేదు పనిలేదు, ఏం లేదు.
ಹಂಗೆ ಮಾಡಿ ಅವೆಲ್ಲ ಚೆಕ್ ಮಾಡಿ ಹೇಳಿ ಕಟ್ಕೊಡಿ ಅವೆಲ್ಲ.
ಸುಮ್ಮನೆ ಸಾಲ ತಗೊಳ್ಳುವಾಗ ಅವೆಲ್ಲ ವಿಚಾರ ಮಾಡ್ಬೇಕಲ್ಲ.
ಆ ಸಾಲ ಅವಾಗ ಅಲ್ಲೇ ಈಗ ನೀವು ಸಾಲ ಕೊಡುವಾಗ ಸಿದ್ದರಾಮಯ್ಯ 5 ಕೆಜಿ ಅಕ್ಕಿ 2000 ರೂಪಾಯಿ ದೊಡ್ಡ ಬಸ್ ಫ್ರೀ ಮಾಡ್ತೀನಿ ಅಂತ ಹೇಳಿರ್ಲಿಲ್ಲ.
3 ಲಕ್ಷ ತಗೊಳ್ಳುವಾಗ ವಿಚಾರ ಮಾಡ್ಬೇಕು ನೀವು. ನಾವು ಯಾರು ಹೇಳಿದ್ದು?
ಇವಾಗ ಆಯ್ತು, ಅವೆಲ್ಲ ಕಾನೂನು ಒಂದೊಂದ್ ತರ ಸ್ಟೆಪ್ ರಾಜಕೀಯದಲ್ಲಿ ಯಾರು ಇರ್ತಾರೆ ಅವ್ರು ಆ ತರ ಚೇಂಜ್ ಮಾಡ್ಕೊಯ್ತಾರೆ.
ಕಾನೂನು ಏನೂ ಚೇಂಜ್ ಆಗಿಲ್ಲ.
ಅವತ್ತು ಹಂಗಿತ್ತು, ಇವತ್ತು ಹಿಂಗಾದ, ಇನ್ ನಾಳೆಕ್ಕೆ ಹಂಗಾಗ್ತದ ಅದು ಗೊತ್ತಿಲ್ಲ ನಮ್ಗೆ.
ಈ ಕೇಳಿ,
ಇವಾಗ ಕಾನೂನು ಚೇಂಜ್ ಆಗದೆ ಇವೆಲ್ಲ ನಮ್ಗೆ ವಿಚಾರ ಗೊತ್ತಾಯ್ತು.
ಇದು ಚೇಂಜ್ ಆಗಿ ನಮ್ಮಲ್ಲಿ ಯಾವುದು ಚೇಂಜಸ್ ಆಗ್ಲಿಲ್ಲ.
ನಿಮ್ಮಲ್ಲಿ ಚೇಂಜ್ ಆಗಿಲ್ಲ, ಬಡ್ಡಿ ಜಾಸ್ತಿ ಸಿಗ್ತಾ ಇದೆಯಲ್ಲ, ನಿಮ್ಗೆ ಯಾಕೆ ಚೇಂಜ್ ಆಗಲ್ಲ?
ಎಲ್ಲಿ ಸಿಗ್ತದೆ? ಎಷ್ಟು ಸಿಗ್ತದೆ ಬಡ್ಡಿ?
ಲೆಕ್ಕ ಹಾಕ್ರಿ ನೀವು, ಲೆಕ್ಕ ಹಾಕ್ರಿ. ಈಗ ನಮ್ಗೆ ನೋಡಿ, ನಿಮಗ್ ಮಾತ್ರ, ನಿಮ್ ದುಡ್ಡು ಮಾತ್ರ ನೀವು ಸೇಫ್ಟಿ ಮಾಡ್ಕೊತಾ ಇದ್ದೀರಿ.
ವರ್ಷಕ್ಕೆ 1 ಲಕ್ಷಕ್ಕೆ 7,000 ಬಡ್ಡಿ ಬಂದಂಗೆ ಆಗ್ತದೆ. ಹಾ ಹಾ,
ಸರ್,
ನಮ್ ದುಡ್ಡು ಮಾತ್ರ ಯಾವ ಸೇಫ್ಟಿನೂ ಇಲ್ಲ.
ಆಯ್ತಣ್ಣ, ಸೇಫ್ಟಿ ಮಾಡ್ದಾಗೆ ಕಟ್ಟಿ ನೀವು, ಆಯ್ತಾ?
25,200 ರೂಪಾಯಿ. ಹಾ ಸರಿ ಆಯ್ತು ಹೋಗಿ.
ಆಯ್ತು, ತಗೊಳಮ್ಮ ಇದು ಬುಕ್ಕು. ಸುಮ್ಮನೆ ನೀವು ಫಿಕ್ಸ್ ಆಗ್ಬಿಟ್ಟಿದ್ದೀರಿ, ಯಾವ್ದೋ ವಿಡಿಯೋ ನೋಡ್ಬಿಟ್ಟು ಇನ್ನೇನೋ ನೋಡ್ಬಿಟ್ಟು ಫಿಕ್ಸ್ ಆಗ್ಬಿಟ್ಟಿದ್ದೀರಿ ನೀವು.
ವಿಡಿಯೋ ಅಲ್ಲ ಸರ್, ವಿಡಿಯೋ ಮಾಡಿಲ್ಲ. ನೀವು ಬೇಕಾದ್ರೆ ನಾಳೆಗೆ ನಾನು ಪಾಸ್ಬುಕ್ ಕೊಡಿ, ನಾಳೆಗೆ ಪಾಸ್ಬುಕ್ ಕೊಡಿ, ನಿಮ್ಗೆ ಅಮೌಂಟ್ ಕಟ್ಬೇಕಾ ನಾನು ಕಟ್ತೀನಿ ಅಷ್ಟೇ.
ಹಂಗೆ ಅಲ್ಲಲ್ಲ, ಇಲ್ಲಿ ಕೇಳಿ ನೋಡಿ, ಇಲ್ಲಿ ಕೇಳಿ. ಬ್ಯಾಂಕ್ನವ್ರು ಕೊಡ್ದೆ ನಾವೆಲ್ಲಿಂದ ಕೊಡೋಣ?
ಅದ್ ನಮಗ್ ಗೊತ್ತಿಲ್ಲ. ಇಷ್ಟೆಲ್ಲ ಕಾನೂನು ಹುಡುಕಿರೋರು ನಿಮ್ಗೆ ಗೊತ್ತಿರಕ್ಕಿಲ್ವಾ?
ಬ್ಯಾಂಕ್ನವ್ರು ಕೊಡ್ದೆ, ಬ್ಯಾಂಕಿನವ್ರು ಕೊಡ್ದೆ ನನ್ ಸ್ವಂತ.
ಇದು ಗೊತ್ತಿರ್ತದೆ. ನೀವು ಅಟ್ಲೀಸ್ಟ್ 12,600 ರೂಪಾಯಿ ಇನ್ಸೂರೆನ್ಸ್ ಕಟ್ಟಿಸ್ಕೊಬಿಟ್ಟು ಬಾಂಡ್ ಮಾಡಿಕೊಬಿಟ್ಟು 3 ಲಕ್ಷ ದುಡ್ಡು ಕೊಡ್ತೀನಿ ಅಂತ ಹೇಳಿದ್ಮೇಲೆ ಅವ್ರಿಗೊಂದು ಪಾಸ್ಬುಕ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಅದು ಕಾನೂನು ಗೊತ್ತಿರ್ಬೇಕು ನಿಮ್ಗೆ.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ ಒಂದ್ ನಿಮಿಷ. ಹಂಗೆ ಯಾರು ಕೊಟ್ಟಾರು? ಹಂಗೆ ಯಾರು ಕೊಟ್ಟಾರಣ್ಣ ನಿಮಗೆ 3 ಲಕ್ಷ?
ಅದ್ ನಮಗ್ ಗೊತ್ತಿಲ್ಲ. ನಮ್ಗೆ ಪಾಸ್ಬುಕ್ ಬೇಕು.
ಹಂಗೆ ಯಾರು ಕೊಡ್ತಾರೆ ನೋಡೋಣ?
ನಮ್ಗೆ ಈಗ next ಪಾಸ್ಬುಕ್ ಬೇಕು, ಬಾಂಡ್ ಬೇಕು ಅಷ್ಟೇ.
ನಮ್ಗೆ ಬಾಂಡ್ ಬೇಕು, ಪಾಸ್ಬುಕ್ ಬೇಕು ಸರ್.
ನಿಮ್ ದುಡ್ಡು ಬೇಕಾ? ನಾನು 4 ಸರಿಗೆ ಸೆಟಲ್ಮೆಂಟ್ ಮಾಡ್ಕೊಡ್ತೀನಿ. ಇಲ್ಲ ನಮ್ಗೆ ಬಾಂಡ್ ಇನ್ಸೂರೆನ್ಸ್ ಕಟ್ಟಬೇಕಂತೆ, ಅದು
ಇದೇನು ಹೇಳಿದ್ರು?
ಇನ್ಶೂರೆನ್ಸ್ ಬಾಂಡ್ ಇನ್ಶೂರೆನ್ಸ್ ಬಾಂಡ್
ನಿಮ್ಮ ಹಳ್ಳಿಯದಕ್ಕೇನೆ 15 ವರ್ಷ ಕಟ್ಟಬೇಕು ಅಂತ ಹೇಳಿದ್ರು.
ಒಂದು 10 ವರ್ಷ ಕಟ್ಟೋದು,
ಮಾಡಿಸ್ಬೇಕು ಅಂತ ಹೇಳಿದ್ರು ಅಷ್ಟೇ.
ಸರಿ, 10 ವರ್ಷ ಆಯ್ತು, ನಾವೇ ಕಟ್ಟದ.
15 ವರ್ಷ ಪಾಲಿಸಿ ಮೈಸೂರು ತಾಲೂಕು ಬ್ಯಾಂಕಲ್ಲಿ.
ಎಲ್ಲಿ ಎಲ್ಲಿ ಅದು ಸಪ್ರೇಟ್ ನಿಮ್ಮ ಆಫೀಸಲ್ಲಿ ನಿಮ್ ಸ್ವತಂತ್ರವಾಗಿ ನಿಮ್ ಸೇಫ್ಟಿಗೆ ನಿಮ್ಮ ಆಧಾರಕ್ಕೆ ನಿಮ್ಮ ಸೇಫ್ಟಿ ಮಾಡ್ಸ್ಕೊಂಡಿದ್ದೀರಿ ಅಷ್ಟೇ.
ನಾವು ಅಷ್ಟು ವರ್ಷದಿಂದ
ಅದೆಲ್ಲೂ karnataka ದಲ್ಲಿ ಎಲ್ಲೂ ಇಲ್ಲ.
ನಿಮ್ ಸೇಫ್ಟಿಗೆ ಇಲ್ವಾ?
ನಮ್ಗೆಲ್ಲಿ ಸೇಫ್ಟಿ ಅದೇ?
ಯಾರು ಹೇಳಿದ್ದು karnataka ದಲ್ಲಿ ಇಲ್ಲ ಅಂತ?
ಯಾವ ಸೇಫ್ಟಿ ಅದೇ? ಮತ್ತೆ ಬಾಂಡ್ ಕೊಡ್ಬೋದಾಗಿತ್ತಲ್ಲ,
ಅಲ್ಲೆಲ್ಲ ನಮ್ ಉಳಿತಾಯ ಯಾರು ಇಟ್ಕೊಂಡೋಗಿರ್ಬೇಕು sir?
ಅದು LIC ಇದೆ ಕಣ್ರಿ ಅದು.
ಮತ್ ಬಾಂಡ್ ಕೊಡ್ಬೋದಲ್ಲ ನಮ್ಗೆ, ಒರಿಜಿನಲ್ ಏನು ಕೊಡಲ್ಲ.
ಸರ್,
ಇಲ್ಲಿ ನೀವು ಬಾಂಡ್
ಹಂಗಾದ್ರೆ ಇವತ್ತು ನಾವು ಕಟ್ಟೋದು ನಿಲ್ಸ್ಬಿಟ್ವಿ, ಹಂಗಾದ್ರೆ ಬಾಂಡ್ಗೆ ದುಡ್ಡಿಗೆ ಜಮಾ ಮಾಡ್ಕೊಬಿಡ್ತೀರಾ?
ಇಲ್ಲಿ ಕೇಳಿ, ಒಂದು ನಿಮಿಷ ಹೇಳಿ. ಸಾಲಕ್ಕೆ ಭದ್ರತೆಗೆ ಇಟ್ಟಿರಿ ನೀವು ಬಾಂಡು, ಸಾಲಕ್ಕೆ ಭದ್ರತೆಗೆ ತಗೊಂಡೋಗಿ ಇಟ್ಟದ್ದು. 3 ಲಕ್ಷ ಸಾಲ ಕಟ್ಟಿದ್ದೀರಿ ನೀವು.
ಸರಿ ಸರ್, ಆಯ್ತು. ಈಗ ಅದು ಕಾನೂನು ಗೊತ್ತು ತಾನೆ ನಿಮ್ಗೆ?
3 ಲಕ್ಷ ಕೇಳಿ, ಯಾರು ಇಲ್ಲಪ್ಪ, ಯಾರು ಹೇಳಿದ್ದು?
ಅವು ಮಡಿಕೊಳ್ಳಂಗಿಲ್ಲ ಅಂತ ಕಾನೂನು ಗೊತ್ತು ಅಲ್ವಾ ನಿಮ್ಗೆ? ಏನ್ ಕಾನೂನು ಐತಲ್ಲ, ಬಾಂಡ್ಗಳು ಮಡಿಕೊಳ್ಳಂಗಿಲ್ಲ, ಯಾವ ಆಧಾರದ ಮೇಲೂ ಕೊಡಂಗಿಲ್ಲ ನೀವು ಅವು.
ಯಾವ ಕಾನೂನು ಇದೆ ಇಲ್ರಿ? ಯಾರು ಹೇಳಿದ್ ನಿಮಗೆ?
ಯಾರ ಈಗ ಎಲ್ಲಾನು ಗೊತ್ತದೆ, ಸುಮ್ಗಿರ್ರಿ. ಇವಾಗ ಈಗ ನಾವಂತೂ ನೋಡಿ ಸರ್, ಈಗ ನಾವು ಸರ್ ಏನ್ ಮಾಡ್ತೀರಿ ಮಾಡಿ, ಕೋರ್ಟ್ ಹಾಕ್ತೀರಾ ಹಾಕಿ, ಸ್ಟೇಷನ್ ಬರ್ಬೇಕಾ ಹೇಳಿ, ಎಲ್ಲಿ ಬರ್ಬೇಕು ಹೇಳಿ, ಗೊತ್ತಾಯ್ತಾ?
ನನಗೆ ಆ ಥರದ್ದು ಯಾವ್ದಾದ್ರು ಫಾರ್ಮ್ ಬಂದಾಗ ಕಾನೂನು. ಹಾ ಹಾ ಹಾ
ನಾವಂತೂ ದುಡ್ಡು ಕಟ್ಟಲ್ಲ.
ನಮ್ಮ ಮೇಲೆ ಒಂದು ಕೇಸ್ ಮಾಡ್ಬೇಕಾರೆ ನಾವು ಪೊಲೀಸ್ ಸ್ಟೇಷನ್ಗೆ ಹಾಕ್ತೀವಿ
ನಮ್ಗೆ 25,000 ರೂಪಾಯಿ ನಾವು ದುಡ್ಡು
ಆಮೇಲೆ ಇಲ್ಲಿ ಕೇಳಿ,
ಬೇಕಾರೆ.
ಕಟ್ಬಿಟ್ಟು ಒಂದು ಇದು ದುಡ್ಡು ಕೊಟ್ಟಿಲ್ಲ, 5,000 ರೂಪಾಯಿ.
ಒಂದ್ ನಿಮಿಷ ಇರೋಣ.
ಅದು ಈಗ ಹೋದ ವರ್ಷ ನಾವು ದುಡ್ಡು ಕಟ್ಟಿದ್ವಲ್ಲ, 3 ವರ್ಷಕ್ಕೆ ಅಂತ ಹಾಕ್ಸ್ಕೊಂಡಿದ್ವಲ್ಲ, 4 ವರ್ಷಕ್ಕೆ, ಒಂದ್ ವರ್ಷಕ್ಕೆ ತೀರ್ಸ್ಬಿಟ್ಟ ನಾವು.
ಏನ? ಹಾ ಹಾ
ಅದಕ್ಕೆ ಇಂಟ್ರೆಸ್ಟ್ ಏನ್ ಕಡಿಮೆ ಮಾಡಿದ್ರ ನೀವು? ಕರೆಕ್ಟ್ ಆಗಿ ತಗೊಂಡಿಲ್ವಾ ನೀವು?
ಯಾರು ಹೇಳಿದ್ರು? ಎಷ್ಟು ಎಷ್ಟು ತಗೊಂಡಾರಂತೆ?
ಯಾರು ಹೇಳಿದ್ರು? ಎಷ್ಟು ತಗೊಂಡಿದ್ರಿ?
ಇಲ್ಲಿ ಇದೆಯಲ್ರಿ,
ಕರೆಕ್ಟ್ ಆಗಿ ಒಂದೇ ವರ್ಷ ಕ್ಲೋಸ್ ಮಾಡಿದ್ವಿ, ತೋರಿಸಿ ಮತ್ತೆ ಬುಕ್ ತೋರಿಸಿ ಮತ್ತೆ ಒಂದ್ ವರ್ಷ ಕ್ಲಿಯರ್ ಮಾಡಿದ್ದೀವಿ.
ಇಲ್ಲಿ ಇದೆ ಅಲ್ವಾ?
ಬಡ್ಡಿ ಎಷ್ಟು ಕಡಿಮೆ ಮಾಡ್ತೀರಿ
1 ಲಕ್ಷ ದುಡ್ಡು ಕಟ್ಟಿರೋದು.
ಒಂದ್ ನಿಮಿಷ ಇರಿ, ಒಂದ್ ನಿಮಿಷ ಇರಿ.
ನೀವು?
ಎಷ್ಟು ತಗೊಂಡಿದ್ರಿ?
1 ಲಕ್ಷ ತಗೊಂಡಿದ್ದ
ನಮ್ಮ ಅಕ್ಕ ಬೆಳಗ್ಗೆ ದುಡ್ಡು ಕಟ್ಟಿಲ್ಲ ಅಂದ್ಬಿಟ್ಟು
4 ವರ್ಷಕ್ಕೆ ಹಾಕ್ಸ್ಬಿಟ್ರೆ ಒಂದೇ ವರ್ಷ ತೀರ್ಸಿವಿ.
4 ವರ್ಷಕ್ಕೆ ಯಾಕೆ ಹಾಕಿರಿ ನೀವು?
ಸತ್ತೇ ಹೋಯ್ತೀನಿ ಅಂತವ್ರೆ ಬೆಳಗ್ಗೆ. ನಮಗೆ ಗುಂಡ್ಕೈ ಡಕ್ಕಂತು
ಏನಾಯ್ತು
ಸತ್ತೇ ಹೋಯ್ತೀನಿ ಅಂತ.
ನಾವು ದುಡ್ಡು ಕಟ್ಟಿಲ್ಲ ಅಂದ್ರೆ ಅವ್ರು ಸತ್ತೋಯ್ತಾರಂತೆ.
ಇಲ್ರಿ? ಸಾಲ ತಗೊಂಡ್ಮೇಲೆ ಕಟ್ಲೇಬೇಕದು, ಕಟ್ಬಾರ್ದು ಅಂತ ಯಾರು
ಕಟ್ಲೇಬೇಕು, ನಾವು ಕಟ್ಟಲ್ಲ
ಸಾಲ ಅಂದ್ರೆ ಈಗ
ಹೇಳಲ್ಲ,
ಅಂತ ಹೇಳ್ತಾ ಇಲ್ಲ.
ನಂತವು ಆಗಲ್ಲ ಸರ್, ನಾವು
ನಮ್ಗೆ ಸೇಫ್ಟಿ
ಆಯ್ತಾ?
ದುಡ್ಡು ಕಟ್ಟಕ್ ಆಗಲ್ಲ.
ಕೊಡ್ರಿ, ನಮ್ಗೆ ಸಿವಿಲ್ ಬೇಕು.
ಈಗ ಅದೇನ್ ಮಾಡ್ಬೇಕು ಅಂತ ಇದ್ರ ಮಾಡ್ರಿ. ಮನೆ ಸೀಜ್ ಮಾಡ್ತೀರಾ, ಮನೆ ಸೀಜ್ ಮಾಡಿ. ಕೋರ್ಟ್
ನಾವು
ಮನೆಯೆಲ್ಲ ಸೀಜ್ ಮಾಡಲ್ಲ ನಾವು, ಮನೆಯೆಲ್ಲ ಸೀಜ್ ಮಾಡಕ್ ಬಂದವರಲ್ಲ.
ಹಾಕ್ತೀರಾ, ಕೋರ್ಟ್ ಹಾಕಿ. ಕಂಪ್ಲೇಂಟ್ ಕೊಡ್ತೀರಾ, ಕಂಪ್ಲೇಂಟ್ ಕೊಡಿ. ನಮಗೂ ಕಾನೂನು ಗೊತ್ತದೆ, ನಾವು ಯಾವ ತರ ಮಾಡ್ಬೇಕು ಅಂತ ನಾವು ಮಾಡ್ತೀವಿ, ಗೊತ್ತಾಯ್ತಾ?
ನಿಮಗೆ ಎಷ್ಟು ಬಡ್ಡಿ
ಒಂದ್ ವಾರ ಮಿಸ್
ನಾವ್
ಕೊಟ್ಟಿದ್ದು
ಆಗ್ಲಿಲ್ಲ ಅಂದ್ರೆ ಎಲ್ಲರನ್ನೂ ಅವ್ರೇನೋ ಹೆಚ್ಚು ಕಡಿಮೆ ಮಾಡ್ಕೊಂಡ್ರೆ ಅವಾಗ ನಿಮ್ಮನೆಯವ್ರು ಆಯ್ತಾರ
ನೋಡ್ರಿ? ಸಾಲ ಕೊಟ್ಟಾರ ವಾಪಸ್ ಕೇಳಬಾರ್ದು ಹಂಗಾರೆ.
ನೋಡಿ. ಕೇಳ್ಬೇಕು, ಅದಕ್ಕೆ ಒಂದ್ ಟೈಮ್ ಇರ್ಬೇಕು ಕಣ್ರೆ. ಏಕ್ ತಮ್ಮ ಬಂದ್ಬಿಟ್ಟು
ಏನ್ ಟೈಮು?
ಬೆಳಗ್ಗೆ ಪೇಷಂಟ್ ಕರ್ಕೊಂಡು ಹೋಯ್ತಾ ಇದ್ದೀನಿ ಸರ್, ಬೆಳಗ್ಗೆ ಪೇಷಂಟ್ ಕರ್ಕೊಂಡು ಹೋಯ್ತಾ ಇದ್ದೀನಿ.
ತಕ್ಷಣ ಕಟ್ಟಿದ್ರೆ ಎಲ್ಲ ಕೂಲಿ ಮಾಡೋರು ಕಣ್ರೆ, ಹೆಂಗ್ರಿ ತಂದು ಕೊಡ್ತಾರ, ಹೆಂಗ್ ಕಟ್ತಾರ ಹೇಳಿ? ಒಂದ್ ಸಮಾಧಾನ ಇರ್ಬೇಕು, ಒಂದ್ ತಾಳ್ಮೆ ಇರ್ಬೇಕು.
ಫೋನ್ ಮೇಲೆ ಫೋನು, ಪೇಷಂಟ್ ಕಡೆಯವ್ರಿಗೆ ಹೆಂಗ್ ಮಾತಾಡ್ತಾರೆ ಅನ್ಬೇಡಿ.
ವಾರ ವಾರ ಕರೆಕ್ಟ್ ಆಗಿ ಕಟ್ಬೇಕು ಅಂದ್ರೆ ಹೆಂಗ್ರಿ ಕಟ್ಟಕ್ಕಾಗ್ತದೆ?
ಸಾಲ ಹಾ
ಈಗ ಅವ್ರು ಹೆಂಗಸರು ದಾರಿ ಕೆಲ್ಸಕ್ಕೆ ಹೋಗ್ತಾರೆ, ಒಂದ್ ವಾರ ಕೆಲಸ ಇರಕ್ಕಿಲ್ಲ, ಹೆಂಗ್ ತಕ ಬಂದ್ ಕಟ್ಟಾರ?
ಹಂಗಾರೆ ನಾವು ಸಾಲ ಕೊಟ್ಟಾರ ಏನು ಕೇಳಂಗಿಲ್ಲ.
ನೀವ್ ಬಂದು ಅವ್ರ ಮನೆ ಬಾಗಿಲು ತಕೊಂಡೋಗ್ಬಿಟ್ಟು ಬೈಕ್ ಬಂದ ಹೋಗ್ಬಿಟ್ರೆ ಏನೋ ಒಂದ್ ಹೆಚ್ಚು ಕಡಿಮೆ
ಏನ್ರಮ್ಮ ಯಾರೇನಾರ
ನಮ್ಮಮ್ಮನೆ ಎತ್ಕಟ್ಟೋದು
ಮಾಡ್ಕೊಬಿಟ್ರು ಅವ್ರ ಮಕ್ಳಿಗೆ ಆಗೋರು ಯಾರು?
ಬೈದ್ರೇನಮ್ಮ?
ಅಲ್ಲ,
ನೀವ್ ಆತೀರಾ?
ನೀವಲ್ಲ,
ಹಾ
ನಮ್ಮಮ್ಮನೆ ಎತ್ಕಟ್ಟೋದು.
ನೀವಲ್ಲ, ಹೆಂಗಸ್ರುಗಳು,
ಇಲ್ಲಿ ನಮ್ ನಮ್ಗೆ
ಅಲ್ಲ
ಹೆಂಗಸ್ರು.
ಎಷ್ಟ್ ಕಟ್ಟೋದು?
ಹಾ, ಗುಂಪುನಾಗ ಎತ್ಕಟ್ಟೋದು.
ನೋಡ್ರಿ, ನಾವು ಸಂಘಕ್ಕೆ ಸಾಲ ಕೊಟ್ಮೇಲೆ ಸಂಘದ ಕೇಳೋದಲ್ರಿ.
ಈಗ ನೋಡಿ ಸರ್, ಈಗ ನಮ್ಗೆ ನೋಡಿ, ನಮ್ಗೆ ಎರಡೇ ಪಾಯಿಂಟ್ ಬೇಕಾಗಿದೆ, ಜಾಸ್ತಿ ಪಾಯಿಂಟ್ ಬೇಕಾಗಿಲ್ಲ.
ಹಾ, ಹೇಳಿ ಹೇಳಿ.
ನಾವು ಸಾಲ ಅಂತೂ ತೀರ್ಸಿಕ್ಕಿಲ್ಲ ಅಂತ ನಾವ್ ಹೇಳ್ತಾ ಇಲ್ಲ, ಸಾಲ ತೀರ್ಸ್ತೀವಿ.
ಹಾ ಹಾ ಬ್ಯಾಂಕ್ ಪಾಸ್ಬುಕ್ ಕೊಡಲ್ಲ, ಬ್ಯಾಂಕ್
ಇನ್ಮೇಲೆ ನೆಕ್ಸ್ಟ್ ಈಗ ಬ್ಯಾಂಕ್ ಬುಕ್ ಬೇಕು, ನಾವು ಬ್ಯಾಂಕ್ಗೆಲ್ಲ ಕಟ್ಟೋದು. ಕೊಡ್ಲಿಲ್ಲ ಅಂದ್ರೆ ಆಗಲ್ಲ, ಬೇಡ, ನಾವು ಕಟ್ಟೋದೇ ಇಲ್ಲ,
ಇಲ್ಲಾಂದ್ರೆ ಕೊಡ್ಲಿಲ್ಲ ಅಂದ್ರೆ
ಪಾಸ್ಬುಕ್ ಕೊಡ್ತಾರೆ ಅಂತ ಯಾರು
ನಾವು ಕಟ್ಟೋದೇ
ನಮಗೆ ಕಂಪ್ಲೇಂಟ್ ಕೊಡಿ,
ಹೇಳ್ತಾರೆ?
ಇಲ್ಲ.
ಕೇಸ್ ಮಾಡಿ, ಸ್ಟೇಷನ್ಗೆ ಬರ್ತೀವಿ.
ನೀವು ಮಾಡಿಸ್ಬೇಕು ಇನ್ಮೇಲೆ. ಈಗೆಲ್ಲ ಕಾನೂನೆಲ್ಲ ಎಲ್ಲ ಕಡೆ ನೀವು ನೋಡ್ತಾ ಇಲ್ವಾ? ಮೊಬೈಲ್ ಅಲ್ಲಿ ನೋಡ್ತಾ ಇಲ್ವಾ?
ಇಲ್ಲಿ ಕೇಳಿ, ಯಾವ ತೋರಿಸಿ ನೋಡುವ, ಅದ್ ಯಾವ ತೋರಿಸಿ ನೋಡುವ.
ಟಿವಿಲಿ ನೋಡ್ತಾ ಇಲ್ವಾ? ಕಾನೂನು ನಿಮ್ಗೆ ಗೊತ್ತಿಲ್ವಾ? ಯಾವಾಗ ಅಲ್ವಾ ನೀವು?
ಅಟ್ನಿಲ್ವಾ?
ನಾವ್ಯಾಕೆ ತೋರ್ಸದ?
ಈಗ ತೋರಿಸಿ, ನೀವು ನೋಡಿರ್ತೀರಿ ಆಲ್ರೆಡಿ.
ನಮ್ದು ಯಾವ್ದು ಇಲ್ಲ, ನಮ್ದು ಯಾವ್ದು ಇಲ್ಲ.
ನಿಮ್ಗೆಲ್ಲ ಗೊತ್ತು ಕಣ, ನಾವೇನ್ ತೋರ್ಸೋದು?
ಈಗ ನೋಡ್ರಿ, ಈಗ ನಿಮಗ್
ನೋಡ್ರಿ, ಒಂದ್ ನಿಮಿಷ
ನಾವ್ ಸ್ಟೇಷನ್ಗೆ ಬರ್ತೀವಿ ನಡೀರಿ.
ಗೊತ್ತಿಲ್ಲ ಅಲ್ವೇ? ನಿಮಗ್ ಗೊತ್ತಿಲ್ಲ ಅಲ್ವೇ?
ಗೋವಿಂದರಾಜ್ ಅವ್ರೆ, ನಾನು ಹೇಳ್ತೀನಿ ಕೇಳಿ.
ಯಾರ್ ಫೋನ್ ಮಾಡ್ತಾರೆ, ಯಾರು ನೀವು ಆನ್ಸರ್ ಕೊಡ್ಬೇಕು, ನೀವು ಅವ್ರಿಗೆ ಕೊಡೋರಿ,
ಹ್ಮ್ ಹ್ಮ್
ನಾವ್ ಬ್ಯಾಂಕಲ್ಲಿ ಸಾಲ ತಗೊಂಡ್ರೆ ನಮ್ಗೆ ಬ್ಯಾಂಕಿಂದ ನಮ್ಗೆ
ಸರಿನಾ? ಅಷ್ಟೇ.
ಅಮ್ಮ, ನಮ್ಮ ಸಬ್ಸಿಡಿ ಇಲ್ಲ, ನಾವು ಕೊಟ್ಟೇ
ಸಬ್ಸಿಡಿ ಕೊಡ್ತಾರೆ. ನೀವೇನ್ ಕೊಡ್ತೀರಾ? ನಾವು ಬಡ್ಡಿ ಕಟ್ಟಿ
ಸಬ್ಸಿಡಿ ಇಲ್ಲ, ಇಲ್ಲಿ ನೀವು ಲಾಭ
ಇಲ್ಲ, ನಾವೇನ್
ಕಟ್ಟಿ ಸಾಕಾಯ್ತೈತೆ,
ಮಾಡ್ಕೊತೀರಿ, ನಮಗ್ ಸಬ್ಸಿಡಿ ಇಲ್ಲ.
ಹೇಳಿಲ್ಲ.
ಇದೇ
ಬಡ್ಡಿ ಕಟ್ಟಿ ಕಟ್ಟಿ
ಯಾರು ಲಾಭ ಮಾಡ್ಕೊಂತಾರೆ?
ತರ ಇವಾಗ ನಾವು ಒಂದ್ ಮನೆ ಮೇಲೆ ಒಂದ್ 5 ಲಕ್ಷ ಲೋನ್ ತಕೊಬಿಡ್ತೀವಿ ನಾವು.
ಸಾಕಾಯ್ತೈತೆ ನಮ್ಗೆ.
ಹಾ,
ಕರೆಕ್ಟ್ ಆಗಿ ನಿಮಗ್ ಕಟ್ಟಂಗೆ ಬ್ಯಾಂಕ್ ಕಟ್ಟಿದ್ರೆ ಸಿಬಿಲ್ ಸಿಗ್ತದೆ, ತಿರ್ಗಾ ಲೋನ್ ಕೇಳೋದ್ ಕೊಡ್ತಾನೆ.
ಹೌದಮ್ಮ, ನಮ್ದೇನಾಗುತ್ತೆ ಈಗ?
ಇವಾಗ ನಿಮ್ದೀಗ ಕೊಟ್ಟಿರೋ ಸಾಕು, ತೀರ್ಸ್ಕೊಬಿಟ್ರು ಸಾಕು, ಆಮೇಲೆ ನೆಕ್ಸ್ಟ್ ಹೆಂಗಾರ ಆಗ್ಲಿ.
ಹಾ, ಈಗ ಸಾಲ ಕೊಡ್ತಿಲ್ವ ನಾವೀಗ?
ಇವಾಗ ಈಗೆಲ್ಲ ಪಬ್ಲಿಕ್ ಆಗೋಯ್ತು, ಇನ್ನು ತೀರಿದ್ರೆ ಯಾರು ಕೊಡಲ್ಲ.
ನಾವ್ ತೀರ್ಸ್ಲೇ ಇಲ್ಲ. ಯಾರು ಹೇಳಿದ್ದು?
ಈ ನಮಗ್ ಬೇಕಾಗಿಲ್ಲ ಸರ್, ನಮಗ್ ಪಾಸ್ಬುಕ್ ಬೇಕು.
ಹಾ ಹಾ
ಪಾಸ್ಬುಕ್ ಕೊಟ್ರೆ ನಾವು ದುಡ್ಡು ಕೊಟ್ರೆ ನಾವ್ ಇಲ್ಲ ಅಂತ ಹೇಳ್ತಾರೆ. ಬೇಕಾದ್ರೆ ಅದ ನೀವ್ ಈಸ್ ಕೊಡ್ಬೇಕು.
ಪಾಸ್ಬುಕ್ ಬ್ಯಾಂಕ್ ಕೊಟ್ಟಲ್ಲ, ಕೊಡೋದು ನಾವು.
ನೀವು ಇಷ್ಟೆಲ್ಲ ವ್ಯವಹಾರ ಮಾಡೋರು, ಈಗ ಅದು ಅಗ್ರಿಮೆಂಟ್ ಮಾಡ್ಸಿರೋರು, ಆಮೇಲೆ ಇದ್ ಮಾಡ್ಸಿರೋರು, LIC ಮಾಡ್ಸಿರೋರು, ಅಟ್ಲೀಸ್ಟ್ ನೀವು ಒಂದ್ ಬ್ಯಾಂಕ್ ಬುಕ್ ಮಾಡ್ಕೊಡಕ್ಕಾಗಲ್ವಾ?
ಹಾ ಹ್ಮ್ ಕೊಡ್ಬೇಕಲ್ರಿ.
ಮತ್ ಮಾಡ್ಕೊಡಿ ನೀವು.
ಇಲ್ಲಿ ಕೇಳ್ರಿ ಒಂದ್ ನಿಮಿಷ.
ಸಾ, ನಿಮ್ ಸಾಲ ತೀರಿಸ್ತೀವಿ ಸಾ,
ನಿಮ್ಮ ಇವ್ರೆ ನಿಮ್
ಹಾ
ನಿಮ್ ಸಾಲ ತೀರಿಸ್ತೀವಿ, ನಮ್ಗೆ ಅಕೌಂಟ್ ಬುಕ್ ಕೊಡಿ, ತೀರಿಸ್ತೀವಿ, ನಿಮ್ ಸಾಲ ತೀರಿಸ್ತೀವಿ.
ಸಾಹೇಬ್ರಿಗೆ ಹೇಳಿ ಹೇಳಿ ಎಕರೆಯವ್ರಿಗೆ ಹೇಳಿ ಮಾಡಿಸ್ಕೊಡ್ತಾರೆ ಅವರು. ಕಾನೂನು ಗೊತ್ತಿಲ್ಲ ಇಷ್ಟೆಲ್ಲ ಮಾಡಿದಾರೆ ಅವರು, ಕಾನೂನು ಗೊತ್ತಿಲ್ವಾ ಅವ್ರಿಗೆ?
ಕೇಳ್ರಿ, ಒಂದ್ ಸ್ವಲ್ಪ ಕೇಳಿ ನೀವು, ನಿಮ್ ಪಾಡಿ ನೀವು ನಿಮ್ಮ ನೀವು ಮಾತಾಡ್ಬೇಡಿ.
ಇಲ್ಲ ಸರ್, ಈಗ ಕಾನೂನು ಗೊತ್ತಿಲ್ವಾ? ಯಾರು ಕಾನೂನು ಗೊತ್ತಿಲ್ಲ?
ಏನ್ ಕಾನೂನು ಹೇಳಿ, ಏನ್ ಕಾನೂನು
ಏನ್ ಕಾನೂನು ಗೊತ್ತಿಲ್ಲ? ಎಲ್ಲರಿಗೂ ಪ್ರತಿ ಒಬ್ರಿಗೂ ಕಾನೂನು ಅದೇ.
ಈಗ?
ಅವಾಗ ಹೆಂಗೋ ಕೆಲ್ಸಗಳಿದ್ದ ಹೆಂಗೋ ಕಟ್ತಾ ಇದ್ರು, ಇವಾಗ ಹಂಗಲ್ಲ, ನೀವು ಕಂಡೀಷನ್ ಆಗಿ ಆಗೋದೇ ಇಲ್ಲ.
ನಿಮ್ಮ
ಇವಾಗ ಈಗ ಅಮ್ಮ ಹೇಳ್ತಾರ, ಬೆಳಿಗ್ಗೆ ನಾನು ಆತ್ಮಹತ್ಯೆ ಮಾಡ್ಕೊಬಿಡ್ತೀನಿ ನಿಮ್ಮಿಂದ.
ತಗೊಳ್ಳುವಾಗ
ನಾನು ಹೇಳ್ದೆ, ನೀನ್ ಆತ್ಮಹತ್ಯೆ ಮಾಡ್ಕೊಂಡ್ರೆ, ನೀನ್ ಆತ್ಮಹತ್ಯೆ ಮಾಡ್ಕೊಂಡ್ರೆ ನಮ್ಮೇಲ್ ಬರೀಕಿಲ್ಲ, ಸಂಘದವ್ರ ಮೇಲೆ ಹೋಯ್ತದೆ, ಹೋಗ್ಲಿ ಬಿಡು ಆತ್ಮಹತ್ಯೆ ಮಾಡ್ಕೊ ಅಂತ ಹೇಳಿನಿ ನಾನು.
ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ ಹಾ,
ಈ ತರ ನೀವು ಬಂದು ಗಲಾಟೆ ಪಲಾಟೆ ಮಾಡೋದು ಇವೆಲ್ಲ ಏನು
ಯಾರಮ್ಮ, ಯಾರು ಹೇಳಿದ್ರು? ನೀವ ನಿಮ್ಮ?
ಅಲ್ಲ ಸರ್, ನಾವ್ ಎಲ್ಲಿಂದ ತಂದು ಕೊಟ್ಟ?
ಇಟ್ಕೋಬೇಡಿ. ಒಂದ್ ತಿಂಗ್ಳು ಏನೋ ಮಿಸ್ ಆದ್ರು, ಒಂದ್ ವಾರ ಮಿಸ್ ಆದ್ರು ತಡ್ಕೋಬೇಕು, ಈಸ್ಕೋಬೇಕು.
ಇವಾಗ ಕಟ್ಲೇಬೇಕು ಅಂದ್ರೆ ನಾವೆಲ್ಲಿಂದ ತಂದು ಕೊಡೋಣ?
ಆಯ್ತು, ಕೊಟ್ಟದ್ದಾಯ್ತು.
ಹ್ಮ್
ಅವತ್ತೇನೋ ಮಾಡೋರೆ ಸಾಲ ಇಲ್ಲ ಅಂತ ಹೇಳ್ತಾ ಇಲ್ಲ, ಇವತ್ತು ನಾವು ಇಲ್ಲ ಅಂತ ಹೇಳ್ತಾ ಇಲ್ಲ.
ಹ್ಮ್ ಹಾ
ಬರೀ 4 ಐಟಮ್ ನಾನು ಸಾಲ ತೀರ್ಸ್ಕೊಡ್ತೀನಿ.
ಹಾ
ಈಗ 4 ವರ್ಷಕ್ಕೆ ಹಾಕ್ಬಿಟ್ಟು ಒಂದೇ ವರ್ಷ ತೀರಿಸ್ತೆ, ಬಡ್ಡಿ ಕಡಿಮೆ ಮಾಡ್ಲಿಲ್ಲ. ಈಗ 4 ಐಟಮ್ ನಾನು ತೀರ್ಸ್ಕೊಡ್ತೀನಿ. ನನಗೆ ಬ್ಯಾಂಕ್ ಬುಕ್ ಕೊಡಿ, ನಾಳೆ ಬ್ಯಾಂಕ್ ಬುಕ್ ಕೊಡಿ.
ನಿಮ್ಗೆ ಎಷ್ಟು ಬಡ್ಡಿ ಇರ್ತೈತಪ್ಪ ಅಲ್ಲಿ ಆಗದ್ ಹೇಳ್ಬೇಕಾರೆ ಹೇಳಂದ್ರೆ ಕೇಳಿ,
ಇದು ಎಷ್ಟನೇ ತಿಂಗಳು? ಇದು 3ನೇ ತಿಂಗಳು. 6ನೇ ತಿಂಗಳಲ್ಲಿ ನಿಮ್ ದುಡ್ಡು ಕ್ಲಿಯರ್ ಮಾಡ್ಬಿಡ್ತೀನಿ ಕಣ್ರಿ. ಇನ್ನೇನು ಇದ್ರೆ ಇನ್ನೊಂದೂವರೆ ಲಕ್ಷ ದುಡ್ಡು ಇರ್ಬೋದು, ತೀರ್ಸೇ ಬಿಡ್ತೀನಿ ಕಣ್ರಿ.
ಹೇಳಂದ್ರೆ ಇಲ್ಲಿ ಆಗದ್ ಹೇಳ್ಬೇಕು, ಆಗದಿದ್ ಹೇಳ್ಬಾರ್ದು.
ಆಗದೆ ಹೇಳಿ ಸರ್, ನಮ್ಗೆ ಆಗಲ್ಲ ಸರ್, ನಾವು ಕಟ್ಟಕ್ಕಂತೂ ಆಗಲ್ಲ, ಆಗಲ್ಲ ಸರ್, ನಾವ್ ಆಗಲ್ಲ, ನಾವು ಕಟ್ಟಕ್ ಆಗಲ್ಲ ಸರ್, ವಾರ ವಾರ ಕಟ್ಟಕ್ ಆಗಲ್ಲ.
ಅರ್ಥ ಆಯ್ತಾ? CC account ಸಂಘದ ಹೆಸರಲ್ಲಿ ಇರೋದು, ಸಂಘದ ಹೆಸರಲ್ಲಿ CC account ಇದೆ. ಹಾ
ಏನು ವಾರಕ್ಕೆ ನಾವೇನ್ ಕಟ್ತಾ ಇದೀವಿ ಇದನ್ನ ಸ್ಟ್ರಿಬ್ಬಲು ಡಬ್ಬಲು ಮಾಡಿ ಬ್ಯಾಂಕ್ಗೆ ತಗೊಂಡ್ ಕಟ್ತೀವಿ ಹೊರತು ಇನ್ನು ಅದ್ರ ಮೇಲೆ ನೀವೇನ್ ಮಾಡ್ಬೇಕು ಅಂತಂದ್ರೆ ಮಾಡ್ಕೋಗಿ ಹೋಗಿ.
ಸರಿ ಬಿಡಿ. ಹಾ ಹಾ ಆಯ್ತು ಬಿಡಿ.
ಅಯ್ಯಮ್ಮ 2 ತಿಂಗಳು ಊರ್ ಬಿಟ್ಟು ಹೊರಗಡೆ ಹೋಗೋರೆ ಸಂಘಕ್ಕೆ ಎದುರ್ಕೊಬಿಟ್ಟು.
ಹಾ ಯಾರು?
ಯಾರು ಅಯ್ಯಮ್ಮ ಅಲ್ಲಿ ಕೇಳಿ, ಅಲ್ಲಿ ಎಲ್ಲ ಒಂದೇ ಸಂಘದಲ್ಲಿ, ನಿಮ್ ಸಂಘದೇ ಅಲ್ಲಿ ಪಬ್ಲಿಕ್ ಆಗಿರೋದು, ನಿಮ್ ಸಂಘದೇ ಅಲ್ಲಿ ಅಡ್ವರ್ಟೈಸ್ ಆಗಿರೋದು, ನಿಮ್ ಸಂಘದೇ ಲಾಭ ಜಾಸ್ತಿ ಆಯ್ತಾ ಇರೋದು, ನಿಮ್ ಸಂಘದೇ ಬಡ್ಡಿ ಜಾಸ್ತಿ ಆಯ್ತಾ ಇರೋದು, ಇನ್ಯಾವ್ದು ಆಯ್ತಾ ಇಲ್ಲ.
ನಮ್ದು ಒಂದೇ ಸಂಘದಲ್ಲಿ ಸಾಲ ಮಾಡಿರೋದು. ಹಾ ಅದೇ ಹೇಳಿದ್ದು, 30% 40%. ಅಯ್ಯೋ ಇಲ್ಲಪ್ಪ, ನೀವು ಬಡ್ಡಿ ಜಾಸ್ತಿ ಆದ್ರೆ ಕೇಳಿ,
ಇಲ್ಲಿ ಆಯ್ತಾ ಇರೋದೇ ನಿಮ್ದು ಈಗ ಲೋನು, ಕಾರು, ಬೈಕು, ಬಸ್ಸು ಅವೆಲ್ಲ ತಕೊಂಡಿರ್ತಾರೆ, ಅದ್ರದ್ದು ಅಷ್ಟು ಆಯ್ತಾ ಇಲ್ಲ. ಚೆಕ್ ಬೋನಸ್ ಹಾಕ್ತಾರೆ, ಗೊತ್ತಾಯ್ತಾ?
ನಾನು ಹೇಳೋಣ ಕೇಳಿ. ಒಂದ್ ವೇಳೆ ಇದು ಬಡ್ಡಿ ಜಾಸ್ತಿ ಅಂತ ಆದ್ರೆ ಕಡಿಮೆ ಸಿಗಲ್ಲ, ತಗೊಂಬಂದು ಕಟ್ಟಿ ಕ್ಲೋಸ್ ಮಾಡ್ಬೋದಲ್ಲ.
ಅದಕ್ಕೇನೆ ಬ್ಯಾಂಕ್ ಬುಕ್ ಕೊಡಿ, ಇಲ್ಲ ನಾನು ಬೇರೆ ಕಡೆ ತಕೊಬಿಟ್ಟು ನಿಮ್ಗೆ ಸೆಟಲ್ಮೆಂಟ್ ಮಾಡ್ಕೊಡ್ತೀನಿ, ಬ್ಯಾಂಕ್ ಬುಕ್ ಕೊಡಿ ನನ್ಗೆ.
ನಿಮ್ಮದು ಯಾಕೆ ಕೊಡಕ್ ಬರ್ತೀರಿ?
ಹಿಂಗೆ ಹೇಳಿ, ಇಲ್ಲ ನಾನು ಬ್ಯಾಂಕ್ ಬುಕ್ ಕೊಡೋದ, ನಾನು ಡೈರೆಕ್ಟ್ ದುಡ್ಡು ಕಟ್ಟಲ್ಲ, ವಾರ ವಾರ ಕಟ್ಟಲ್ಲ, ಕಟ್ಟಲ್ಲ, ಕಟ್ಟಲ್ಲ.
ಸಂಘದ ಅಕೌಂಟ್ ಇರೋದು, ಸಂಘದ ಅಕೌಂಟ್ ನಿಮ್ಮ ವ್ಯವಹಾರ ಮಾಡ್ತಿರೋದು.
ಅದು ಯಾವ ಅಕೌಂಟ ನನಗೆ ಗೊತ್ತಿಲ್ಲ. ಇನ್ಮೇಲೆ ನಮ್ಗೆ ಈಗ ಕಾನೂನು ಗೊತ್ತಾಯ್ತು, ನಮಗೂ ವ್ಯವಹಾರ ಗೊತ್ತಾಯ್ತು, ನಮಗೂ ಗೊತ್ತಿರ್ಲಿಲ್ಲ, ನಾವು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಂಡಿರ್ಲಿಲ್ಲ.
ನಿಮಗೆ ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇಲ್ಲಿ ಕೇಳಿ, ಇದು 10 ಜನ ಸೈನ್ ಮಾಡ್ದೆ ಸಾಲ ಕೊಟ್ಟಾರ?
ಇವಾಗೆಲ್ಲ ನಾನು ಒಂದು 4-5 ತಿಂಗಳಿಂದ ಎಲ್ಲ ಕರ್ಕಾಡ್ಬಿಟ್ಟಿನಿ, ಎಲ್ಲ ಮೀಟಿಂಗು ಹೋಗ್ಬಿಟ್ಟು ಬಂದೀನಿ, ನಾನೀಗ ಎಲ್ಲ ಗೊತ್ತು ನನ್ಗೆ, ಗೊತ್ತೈತೆ.
ಇಲ್ಲಿ ಕೇಳಿ, ಒಳ್ಳೇದಾಗ್ಲಿ ಒಳ್ಳೇದಾಗ್ಲಿ, ತಿಳ್ಕೊಂಡಿದ್ ಒಳ್ಳೇದಾಗ್ಲಿ. 10 ಜನ ಸೈನ್ ಮಾಡದೆ ಸಾಲ ಕೊಟ್ಟಾರ ನಿಮಗೆ?
ಹಾ, ಯಾರ ಇನ್ಯಾರ ಇನ್ನೊಬ್ರು ಬಂದ್ಬಿಟ್ಟು ಸೈನ್ ಮಾಡ್ಬಿಟ್ರೆ ಅವ್ರಿಗೊಂದ್ 5 ಲಕ್ಷ ಕೊಟ್ಬಿಡಿ, ಒಂದ್ ಆಧಾರ್ ಕಾರ್ಡ್ ಇಸ್ಕೊಬಿಡಿ, ಸೈನ್
ಓ ಅಂದ್ರೆ
ನಾವು
ಮಾಡ್ಕೊಬಿಡಿ, ದುಡ್ಡು ಕೊಟ್ಬಿಡಿ,
ಓಹೋ
ಬ್ಯಾಂಕಲ್ಲಿ
ಒಂದ್ ಆಧಾರ್ ಕಾರ್ಡ್
ಹಂಗೆ ಇದು
10 ಜನ ಸಂಘ ಸೇರ್ಕೊಂಡ್ರೆ ಬ್ಯಾಂಕಲ್ಲಿ
ಇಸ್ಕೊಬಿಡಿ, ಅವ್ರ ಫೋಟೋ ನೋಡ್ಕೊಬಿಡಿ,
ಹಂಗಾರೆ ನಿಮ್ಗೆ
ಕೊಡಕ್ಕಿಲ್ವಾ ಸರ್ ನಿಮ್ಗೆ?
ನೋಡ್ರಿ ದುಡ್ಡು ಕೊಡ್ಬೇಕು.
ಒಟ್ಟಾರೆ ಕೊಟ್ಟಾರೆ, ಒಟ್ಟಾರೆ ಕೊಟ್ಟಾರೆ ಸಾಲ
ಸರ್,
ಈಗ ಹೆಂಗೆ ಕೊಟ್ಟಿರೋದು, ಅಲ್ಲಿ ಬಡ್ಡಿ ಜಾಸ್ತಿ ಸಿಗ್ತಾ ಇದೆಯಲ್ಲ, ಬರೀ ಆಧಾರ್ ಕಾರ್ಡ್ ಇಸ್ಕೊತೀರಿ ಕೊಟ್ಬಿಡ್ತೀರಿ, ಒಂದ್ ಆಧಾರ್ ಕಾರ್ಡ್ ಇಸ್ಕೊತೀರಿ ಕೊಟ್ಬಿಡ್ತೀರಿ, ಇನ್ನೇನ್ ಮಾಡ್ತಾ ಇದ್ರಿ ನೀವು?
ಎಲ್ಲಿ ಸಿಗುತ್ತೆ?
ಈಗ ನಾವು 10 ಜನ ಸಂಘ ಸೇರ್ಕೊಂಡ್ರೆ ಬ್ಯಾಂಕಲ್ಲಿ ಕೊಡಕ್ಕಿಲ್ವಾ ನಮ್ ಸಾಲ?
ಈ ನಾವ್ ಇಷ್ಟೆಲ್ಲ ನಾನು ಕಾರ್ ಮೇಲೆ ಲೋನ್ ಹಾಕ್ಸ್ಕೊಬಿಟ್ಟು ಕಂಪಲ್ಸರಿ ಕರೆಕ್ಟ್ ಆಗಿ ಕಟ್ಟಿನಿ, 3 ತಿಂಗಳು ಡ್ಯೂ ಆಗದೆ ಲೋನ್ ಕೊಡ್ತಾ ಇಲ್ಲ, ಮತ್ತೆ ತಿರ್ಗಾ ಕ್ಲೋಸ್ ಆಗದೆ.
ಏನ್ ಬಡ್ಡಿ ಮೇಲೆ ಬಡ್ಡಿ, ಮೀಟರ್ ಬಡ್ಡಿ ಎಷ್ಟು ಕಟ್ಟಿದ್ರು ತೀರ್ಸಿಲ್ಲ.
ಈಗ ನಿಮ್ಗೆ ಕರೆಕ್ಟ್ ಆಗಿ ಕಟ್ಕೊ ಹೋಯ್ತೀರಿ, ಸಿವಿಲ್ ಇಲ್ಲ,
ಮೀಟರ್ ಬಡ್ಡಿ
ಯಾ ಸಿಬಿಲ್ ನಮ್ಮಲ್ಲಿ ಸಿಬಿಲ್ ಎಂಟ್ರಿ ಇಲ್ಲಲ್ಲ.
ನಿಮಗ್ ಸಿವಿಲ್ ನಿಮ್ಗೆ ಉಪಯೋಗ ಇದೆ.
ಆಗ್ಲಿ ಬಿಡ್ರಿ, ತಪ್ಪೇ ಅದು ಸರಿ ಅದು ಗೊತ್ತಾಗ್ಬಾರ್ದ ಜನಕ್ಕೆ.
ವಿಡಿಯೋ ಮಾಡೋದು ಬಿಡಿ, ವಿಡಿಯೋ ಮಾಡಿ ಕಳ್ತನ ಏನೂ ಇಲ್ವಲ್ಲ,
ನಾವು ಕಳ್ತನ ಮಾಡಿದ್ವಿ ಅನ್ಕೊಂಡಿಲ್ವಾ?
ಸರ್, ಅವ್ರು ವಿಡಿಯೋ ಮಾಡ್ತಾವ್ರೆ.
ಯಾರು ಏನು ಮಾಡ್ತಾ ಇಲ್ಲ, ವಿಡಿಯೋ
ಅಲ್ಲ, ನಾವೇನ್ ಇಲ್ಲಿ ಕಳ್ತನ ಮಾಡಕ್ ಬಂದಿಲ್ಲವಲ್ಲ, ವಿಡಿಯೋ
ಎಲ್ಲರಿಗೂ ಗೊತ್ತಾಗ್ಲಿ ಸುಮ್ನಿರಿ.
ಯಾರು ಏನು ಕಳ್ತನ ಮಾಡ್ತಾ ಇಲ್ಲ ಸರ್.
ಮಾಡ್ಕೊಂಡ್ರೆ ಮಾಡ್ಕೊಂಡ್ಲೆ ಬಿಡಿ.
ಬೇಕಾದ್ರೆ ನಿಮ್ಗೆ ಏನಾದ್ರು ನೀವೇ ವಿಡಿಯೋ ಮಾಡಿ, ಸರಿನಾ?
ಅಲ್ಲ, ನಾವು ಮೋಸ್ತಾರು ಅಂತ ಎಲ್ಲ ಹೇಳ್ತಾರೆ ಅಲ್ವಾ, ಅದಕ್ಕೆ ಎಲ್ಲರಿಗೂ ಗೊತ್ತಾಗ್ಲಿ ಸುಮ್ನಿರಿ.
ಯಾರು ಏನು ಮಾತಾಡಿಲ್ಲ, ಸುಮ್ನೆ ಯಾಕ್ ಅವೆಲ್ಲ
ಹಾ,
ಹ್ಮ್
ನೀವ್ ಹಂಗ ಅನ್ಕೋತೀರಾ?
ಬೇಡ, ವಿಡಿಯೋ ಮಾಡ್ಕೊಳ್ಳಿ, ನೀವು ಮಾಡಿ, ನಾವು ವಿಡಿಯೋ ಮಾಡ್ಕೋತೀವಿ, ಸರಿನಾ?
ಆಕ್ಚುಲಿ ಇಷ್ಟೊತ್ತಲ್ಲಿ ಬರ್ಲಿಕ್ಕಿಲ್ಲ, ನೀವೇನೋ ಹೋಗ್ತೀರಂದ್ರಲ್ಲ ಅದಕ್ಕೆ ಬಂದದ್ದು ನಾವು, ಆಯ್ತಾ?
ನೀವು ಮೈಸೂರಿಂದ ಬಂದವ್ರೆ ಅಂದದ್ಕ ಬಂದದಷ್ಟೇನೆ.
ಹೌದೌದು,
ಹ್ಮ್.
ಇಲ್ಲಾಂದ್ರೆ ಬೆಳಗ್ಗೆ ಬರಕ್ಕೆ ಹೇಳಿದೆ ನಾನು, ಅಲ್ಲಿದ್ದೆ ನಾನು ಪಾಂಡವಪುರದಲ್ಲಿ.
ಅವ್ರ ಮೀಟಿಂಗ್ ಹೋಗಿದ್ರು ಸರ್, ನಾನು ಸರ್
ಹ್ಮ್,
ಹಾಗಾಗಿ ಈಗ ಒಂದು 3 ಲಕ್ಷ ತಗೊಂಡಿರಿ ಸರ್ ಸಾಲ.
ಅವ್ರ ಮೈಸೂರ್ಗೆ ಹೋಗ್ಬೇಕು ಅಂದದ್ಕೆ ಬಂದೆ.
ಹಾಂ ಸರಿ.
ಸಮಸ್ಯೆ ಏನು ಹೇಳಿ ಸರ್?
ಸಮಸ್ಯೆ ಈಗ ಏನೂ ಇಲ್ಲ ಸರ್.
ಹಾಂ ಹಾಂ
ನಮಗೆ ನಾವು ಈ ದುಡ್ಡು ಕೊಡ್ತಾ ಇವಿ ವಾರ ವಾರ ಕರೆಕ್ಟಾಗಿ ಇದಕ್ಕೆ ಎಂಟ್ರಿ ಆಯ್ತಾ ಇದೆ, ಸರಿ ಅಲ್ವೇ?
ಹಾಂ ಎಷ್ಟು? ಎರಡು. ಹಾಂ ರೆಸಿಪ್ಟ್, ಹಾಂ ರೆಸಿಪ್ಟ್ ಆಗ್ತಾ ಇದ್ದಾರಾ?
ಇದಕ್ಕೆ ಎಂಟ್ರಿ ಆಯ್ತಾ ಇದೆ. ಓಕೆ, ಆಗ್ತವ್ರೆ, ಕರೆಕ್ಟ್.
ಹಾಂ ಹಾಂ,
ಈಗ ನಮ್ಗೆ ನಿಮಗ್ ಸಿವಿಲ್ ಸಿಗ್ತಾ ಇದೆ, ನಮಗ್ ಸಿವಿಲ್ ಸಿಗ್ತಾ ಇಲ್ವಲ್ಲ, ಯಾಕೆ ಬ್ಯಾಂಕಿಂದ?
ಯಾವುದು
ಇದು ನಾವು ಅಮೌಂಟ್ ಕಟ್ತಾ ಇರೋದು.
ಯಾವ ಸಿಬಿಲು,
ಈಗ ಬ್ಯಾಂಕ್ ಬುಕ್ ಕೊಟ್ಟಿದ್ರೆ ನಮ್ಗೆ ಸಿವಿಲ್ ಸಿಕ್ಕೋದು.
ಯಾವ ಬ್ಯಾಂಕ್ ಕೇಳಿ?
ನೀವು ಯಾವ ಬ್ಯಾಂಕ್ ಕೊಟ್ಟರು ಸರಿನೇ.
ಈಗ ನಾವು ಸಂಘದ್ದು CC account ಮಾಡಿದ್ದೇವೆ.
ಹ್ಮ್
CC ಅಕೌಂಟಿಗೆ ಯಾವುದೇ ಪಾಸ್ಬುಕ್ ಕೊಡಲ್ಲ.
ಹ್ಮ್
ಕೊಟ್ಟರೆ ಬೇಕಾದ್ರೆ ಯಾರು ಕೊಟ್ಟರೆ ಕೇಳ್ಕೊ ಬನ್ನಿ.
ಮತ್ತೆ ನಮ್ಮ ಅಕೌಂಟ್ಗೆ ದುಡ್ಡು ಬಂದೈತಲ್ಲ ಸರ್, ಮತ್ತೆ ಯಾವ ಅಕೌಂಟಿಂದ
ದುಡ್ಡು ಹಾಕದಲ್ಲ ಸರ್.
ಅಲ್ಲಮ್ಮ, ಸಂಘದ ಅಕೌಂಟಿಂದ ಬಂದಿರೋದು ದುಡ್ಡು.
ಬಂದೈತೆ ಸರ್? ಮತ್ತೆ
ಹ್ಮ್
ನೋಡಿ, ಇಲ್ಲಿ ಸಂಘದ ಅಕೌಂಟ್ ಇದೆ,
ಹ್ಮ್
ಇಲ್ಲೊಂದು ಸಂಘದ ಖಾತೆ ಸಂಖ್ಯೆ ಅಂತಿದೆ.
ನಮ್ಮ ಸಂಘದ ಅಕೌಂಟೇ ಕೊಡಿ ಹೋಗ್ಲಿ, ನಮ್ಮ ಸಂಘಕ್ಕೆ ಅಂತಾನೆ ಅಕೌಂಟ್ ಕೊಡಿ ಹೋಗ್ಲಿ.
ಹ್ಮ್ ಹ್ಮ್
ಅದು ಬರಲ್ಲಮ್ಮ, CC ಅಕೌಂಟಿಗೆ ಯಾವ ಅಕೌಂಟು ಬರಲ್ಲ.
ಈಗ ಆ ಥರ ಕಾನೂನು ಬಂದೈತೆ ಸರ್.
ಇವಾಗ ಸರ್, ಇವಾಗ ಏನಾಗ ಇವಾಗ ಯಾರು
ಯಾವ ಕಾನೂನು ಹೇಳಿ ನನಗೆ, ಯಾರು ಹೇಳಿದ್ದಾರೆ ಹೇಳಿ ಕಾನೂನು?
ಯಾರು ಹೇಳ್ಬೇಕು? ಎಲ್ಲ
ಹಾಂ
ಹೇಳೋದಿಲ್ಲ, ಎಲ್ಲ ಕಡೆ
ಕಡೆ ಅದೇ ನಡೀತಾ ಇರೋದು.
ನೋಡಮ್ಮ, ಇಲ್ಲಿ ಕೇಳಿ, ನೀವು ಯಾವುದೋ ವಿಡಿಯೋ ನೋಡಿ ಹೇಳ್ತಿದ್ದೀರಿ, ನನಗೆ ಗೊತ್ತು.
ನಡೀತಾ ಇದೆ.
ವಿಡಿಯೋ ನಾನು ನೋಡ್ತೀನಿ, ಅರ್ಥ
ಸರಿ ಆಯ್ತು.
ಈಗ ವಿಡಿಯೋ ನೋಡಿ ಈಗ ಸರಿ ಆಯ್ತು.
ಆಯ್ತಾ? ಹೇಳಿ, CC ಖಾತೆಗೆ ಪಾಸ್ಬುಕ್ ಕೊಡ್ತಾರಂತ ಯಾರು ಬ್ಯಾಂಕಿನವ್ರು ಹೇಳಿದ್ರೆ
ಈಗ ನಮ್ಗೆ
ಇನ್ನು ಬ್ಯಾಂಕ್ನವ್ರು ಕೇಳಲ್ಲ, ನಾವು ಬ್ಯಾಂಕ್ನವ್ರನ್ನ ಕೇಳಲ್ಲ.
ಖಂಡಿತ ಕೊಡಿಸ್ತೀವಿ. ಮತ್ತೆ
ಈಗ ಸಾಲ ನಿಮ್ಮ ಹತ್ರ ನಾವು ತಕೊಂಡಿರೋದು.
ಮತ್ತೆ ಯಾರನ್ನ ಕೇಳ್ತೀವಿ? ಹಾಂ, ಏನು ಕಾನೂನು ಚೇಂಜ್ ಆಗೈತೆ?
ಇವಾಗ ಕಾನೂನು ಚೇಂಜ್ ಆಗದೆ, ನಾವು ಇನ್ಮೇಲೆ ಕಾನೂನು ಚೇಂಜ್ ಆಗದೆ ನಿಮ್ ಸಾಲ ನಾವು ಕಟ್ಟಬೇಕು ಅಂದ್ರೆ ಬ್ಯಾಂಕ್ ಬಂದು ಕಟ್ಟಬೇಕು ನಾವು ಅಷ್ಟೇ.
ಏನು ಕಾನೂನು ಚೇಂಜ್ ಆಗೈತೆ? ಯಾರು ಹೇಳಿದ್ರು ಬ್ಯಾಂಕಲ್ಲಿ ಕಟ್ಟಬೇಕಂತ? ಯಾರು ಹೇಳಿದ್ರು? ನೀವು ಸಾಲ ಕೊಡುವಾಗ ಹಾಗೆ ಹೇಳಿಲ್ವಲ್ಲ ನೀವು, ನಾವು ಬ್ಯಾಂಕಿಗೆ ಬಂದು ಕಟ್ತೀವಿ ಅಂತ ಹೇಳಿ.
ನಾವು ನೀವು ಆ ತರ ನೀವು ನಮ್ಗೆ ಇವಾಗ ಕಾನೂನು ಇರ್ಲಿಲ್ವಲ್ಲ,
ಇಲ್ಲಿ ಕೇಳಿ, ನಿಮಗೆ ಸಾಲ ಕೊಡುವಾಗ ಯಾವ ಬ್ಯಾಂಕಿಂದ ನಾವು ಸಾಲ ಕೊಡ್ಸಿರೋದು?
ಅವಾಗ ಇರ್ಲಿಲ್ಲ ಸರ್ ಕಾನೂನು,
ಇಲ್ಲಿ ಸಂಘಕ್ಕೆ ಸಾಲ ಕೊಡ್ತೇವೆ, ಸಂಘದ ದುಡ್ಡು ಕಟ್ಟಬೇಕಂತ ಹೇಳಿದಲ್ವಾ?
ಅವಾಗ ಇರ್ಲಿಲ್ಲ ಕರೆಕ್ಟು. ನಾವ್ ಇಷ್ಟ ದಿನ ಕಟ್ಕೊ ಬಂದ್ವಲ್ಲ, ಅವಾಗ ಇರ್ಲಿಲ್ಲ ಅಂತ
ಅವಾಗ ಇರ್ಲಿಲ್ವಲ್ಲ ಸರ್ ಕಾನೂನು.
ಈ ಕಾನೂನು ಯಾರು ಮಾಡಿದ್ದಾರೆ, ಏನ್
ಈ
ಈ ಸಿದ್ದರಾಮಯ್ಯ
ಮಾಡಿದ್ದಾರೆ?
ಕಾನೂನು ಯಾರು ಮಾಡವ್ರೆ,
ಮಾಡಿರೋದು.
ಯಾರು ತೋರಿಸಿ ಕೊಡಿ ಈ ಕಾನೂನು ನಮಗೆ, ಕೊಡಿ ನೋಡುವ.
ಏನ್ ಮಾಡವ್ರೆ, ಎಲ್ಲ ಅದೇ ಬರ್ತದೆ, ಎಲ್ಲಾನು ಬರ್ತದೆ, ಎಲ್ಲ ಪ್ರತಿ ಒಂದು ಬರ್ತದೆ.
ನಾವ್ಯಾಕೆ ತೋರ್ಸದ? ಇಡೀ
ಹೌದು,
ನಾವು
karnataka ಕ್ಕೆ
ಈಗಲ್ಲ,
ತೋರ್ಸಲ್ಲ,
ಗೊತ್ತಿರ್ಬೇಕಾದ್ರೆ ನಾವೇನ್ ತೋರ್ಸೋದು?
ಈಗಲ್ಲಮ್ಮ, ಈಗ ನಾನು ಹೇಳೋದ್ ಕೇಳಿ, ಈಗ ಒಂದ್ ವೇಳೆ ಕಾನೂನು ಮಾಡ್ಯಾರಂದ್ರಲ್ವಾ, ಅದು ಯಾರು ಮಾಡ್ಯಾರ ಕಾನೂನು ತೋರಿಸ್ಬೇಕಲ್ಲ ನಮಗೆ.
ಎಲ್ಲ ಪ್ರತಿ ಒಬ್ಬರಿಗೂ ಆಗಿರೋಂಥದ್ದು ನಮಗೂ ಆಯ್ತದೆ, ಸರಿನಾ ಅಣ್ಣ?
ನಾವೇನ್ ತೋರ್ಸೋದು?
ಹೇಳಿ ಅಣ್ಣ.
ಇಡೀ karnataka ಕ್ಕೆ ಗೊತ್ತಿರ್ಬೇಕಾದ್ರೆ.
ನಮಗ್ ಗೊತ್ತಿಲ್ವಲ್ಲ, ನಾವು ಸಾಲ ಕೊಡೋರಿಗೆ
ನಿಮ್ಗೆ ಗೊತ್ತಿಲ್ಲ
ಹಾ
ಗೊತ್ತಾಗ್ಬೇಕಲ್ಲ, ನೀವೇ ಗೊತ್ತಾದ್ರೆ.
ಅಂದ್ರೆ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡಿ ನಮ್ಮ ಮೇಲೆ. ಪೊಲೀಸ್ ಸ್ಟೇಷನ್ಗೆ ಬಂದು ಹೇಳ್ತೀವಿ
ನಾವು ನೋಡಮ್ಮ,
ಸರಿ ಆಯ್ತು, ಕಲ್ಲು
ನಿಮ್ಗೆ.
ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡೋದಾದ್ರೆ
ಹೊಡೆದಿರೋದು ಅಲ್ಲೇ ಐತೆ
ಪೊಲೀಸ್ ಸ್ಟೇಷನ್ಗೆ ನಮ್ಮ ಮೇಲೆ ಕಂಪ್ಲೇಂಟ್ ಕೊಡಿ ಸರ್.
ನಾ ಏನಂತ ಕೊಡೋಣ?
ಈ ಅಮ್ಮ ನೀವು ದುಡ್ಡು ಕಟ್ಟಿಲ್ಲ ಅಂದ್ರೆ ಸತ್ತೋಯ್ತೀನಿ ಅಂತ ನಮ್ಗೆ
ಹ್ಮ್
ಸಾ.
ಹೇಳಿದ್ರು.
ಈಗ ಏ ಇರ ಇರ,
ಆ?
ಹೇಳಿ ಹೇಳಿ.
ಈಗ ನಮ್ಗೆ ಪಾಯಿಂಟ್ ಬೇಕಾಗಿರೋದು ಎರಡೇ ಪಾಯಿಂಟ್ ಸರ್ ನಮ್ಗೆ.
ಹ್ಮ್
ಇನ್ನೇನ್ ಜಾಸ್ತಿ ಇನ್ನೇನ್ ಮಾತ್ ಬೇಕಾಗಿಲ್ಲ. ನಾವು ಸಾಲ ತಗೊಂಡಿವಿ, ಕಟ್ತೀವಿ, ಸರಿನೇ ಅಲ್ಲ ಅಣ್ಣ?
ಹ್ಮ್ ಹ್ಮ್.
ಈಗ ನಾನಿದ್ದಾಗ ಒರಿಜಿನಲ್ ಬ್ರೇಕರ್ ಕಲ್ಲು ಒಂದು ಮಣ್ಣು ಮಿಕ್ಸಲ್ಲಿ ಬಂದಿರೋದು, ಒಂದು ಮಣ್ಣು ಮಿಕ್ಸಲ್ಲಿ ಬಂದಿರೋದು ಅವರು ಎಂಟ್ರಿ ಮಾಡಿಲ್ಲ ಸಾವ್ಕಾರರು. ಆಮೇಲೆ ತಿರ್ಗಾ ನಾನ್ ಬಂದ್ಮೇಲೆ ಒಂದ್ ಲೋಡ್ ಬ್ರೇಕರ್ ಕಲ್ಲು ಬಂದಿದೆ, ಎರಡು ಲೋಡು, ನಮ್ದು ಎರಡು ಲೋಡು. ಅದು ಮಣ್ಣು ಮಿಕ್ಸಲ್ಲಿ ಬಂದಿರೋದು ಸಾವ್ಕಾರ ಹತ್ರ ಮಾತಾಡೋದು ಬೆಳಿಗ್ಗೆಗೆ. ಇಲ್ಲ, ಕಲ್ಲು ಅಲ್ಲೇ ಇರ್ತದೆ ಬಿಡಿ, ನಾವೇನ್ ಕೆಲಸ ಮಾಡಿಲ್ವಲ್ಲಣ್ಣ, ಅಲ್ಲೇ ಐತೆ. ಬೆಳಿಗ್ಗೆ ಬನ್ನಿ, ನೀವು ಬನ್ನಿ, ಅಲ್ಲಿಗೆ ಇಂಜಿನಿಯರು ಬರ್ತಾರೆ, ಸಾವ್ಕಾರರು ಬರ್ತಾರೆ, ನೀವು ಬನ್ನಿ, ನಾನು ಬರ್ತೀನಿ.
ಹಾ ಹಾ ಸರಿ, ನಾನು ಆಮೇಲೆ ಮಾಡ್ತೀನಿ ರೀ ಅಣ್ಣ, ಏನೋ ಮಾತಾಡ್ತೇನೆ ರೀ ಅಣ್ಣ, ಆಮೇಲೆ ಮಾಡ್ತೀನಿ.
ಸರಿ ಪದ್ದು ಸೇವಾ ಸರ್ವಿಸ್ ಲೆಟ್ರು.
ಹಾ, ಈಗ ಈಗ ಮುಂಚೆ ಆಗಿರೋದು ಯಾವುದು ಲೆಕ್ಕ ಇಲ್ಲ ಈಗ.
ಈಗ ನಮ್ದೇನು ಚೇಂಜ್ ಆಗಿಲ್ಲ, ನಮ್ಮಲ್ಲಿ ನಿಯಮ ಯಾವುದು ಚೇಂಜ್ ಆಗಿಲ್ಲ.
ಸರಿ, ನನಗೆ ಚೇಂಜ್ ಆಗಿ ಇವಾಗ ನಿಮ್ಮಲ್ಲಿ ನಿಯಮ ಚೇಂಜ್ ಆಗಿಲ್ಲ ಅಲ್ವೇ?
ಆಗಿಲ್ಲ.
ಈಗ ಒಂದ್ ವೇಳೆ ಇವಾಗ ನಾವು ದುಡ್ಡು ಕಟ್ಟಲ್ಲ ಅಂದ್ರೆ ಏನ್ ಮಾಡ್ಬೇಕು ಅಂತ ಇದ್ದೀರಾ ನೀವು?
ಸಂಘದವ್ರು ಕಟ್ಟಬೇಕು,
ಸಂಘದವ್ರು ಏನ್ ಕಟ್ತಾರ?
ಸೈನ್ ಮಾಡ್ಯಾರಲ್ಲ ಎಲ್ಲರೂ ಸೇರಿ.
ಏನ್ ಸೈನ್ ಮಾಡ್ಯಾರ?
ನಾವು
ಇದೆ ಅಲ್ಲ,
ಸೈನ್ ಮಾಡ್ಯಾರ ಅಂದ್ರೆ ಸೈನ್ ಮಾಡಿದವರೆಲ್ಲ ಆತ್ಮಹತ್ಯೆ ಮಾಡ್ಕೊಬಿಟ್ರೆ ಅದಕ್ಕೆ ಜವಾಬ್ದಾರಿ ಯಾರು? ನೀವೇನಾ?
ಎಲ್ಲರೂ ಸಾಲ ತಗೊಂಡಾರ.
ಮತ್ತೆ ನೀವು ಎಲ್ಲ ಈಗ ನೋಡಿ ಸರ್, ಮುಂಚೆ ಆ ತರ ಕಾನೂನು ಇರ್ಲಿಲ್ಲ, ಈ ತರ ಕಾನೂನು ಅದೇ.
ಇಲ್ಲಿ ಕೇಳ್ರಿ, ಇಲ್ಲಿ ಕೇಳಿ, ಕಾನೂನು ಏನ್ ಮಾಡಿದಾರೆ ಅಂದ್ರೆ
ಈಗ ನಮ್ಗೆ ಕೋರ್ಟ್ ಕಡೆಯಿಂದ ನೋಟಿಸ್ ಬರ್ಬೇಕು, ಈಗ ಸಾಲ ತಗೊಂಡ್ರೆ ಸಾಲ ಕಟ್ತಾ ಇಲ್ಲ ಅಂತ ಕೋರ್ಟ್ ಕಡೆಯಿಂದ ನೋಟಿಸ್ ಸಿಕ್ಬೇಕು.
ಕೋರ್ಟ್ ನೋಟಿಸ್ ಬರ್ಬೇಕಾ?
ನೋಟಿಸ್ ಬರ್ಬೇಕು. ಮತ್ತೆ ಇನ್ನು ಅಷ್ಟು ಅಮೌಂಟ್ ಕೊಟ್ಟ ಮೇಲೆ ನೀವು ನೋಟಿಸ್ ಕೊಡ್ಬೇಕು ತಾನೆ ನೀವು.
ಈಗ ಇಲ್ಲಿ ಕೇಳಿ ಸರ್, ಇಲ್ಲಿ ಕೇಳಿ, ಸಂಸ್ಥೆ ನಡೀತಿರೋದು ನಂಬಿಕೆ ಮೇಲೆ. ಒಂದು ನಿಂತ್ಕೊಳ್ಳಿ, ಒಂದು ಕೇಳಿ,
ಈಗ ನಂಬಿಕೆ ಅದೆಲ್ಲ ಹೋಯ್ತು ಸಹ.
ನಂಬಿಕೆ
ಇಲ್ಲಿ
ಈಗ
ದ್ರೋಹನೇ ಹೊಂಟೋಯ್ತು ಸರ್.
ಕೇಳಿ
ಈಗ ನಂಬಿಕೆ
ಸುಮಾರು ಜನ ಈಗ ಆತ್ಮಹತ್ಯೆ
ಸರ್, ಹೇಳಂತ ಕೇಳಿ,
ದ್ರೋಹನೇ ಇಲ್ಲ ಇವಾಗ.
ಮಾಡ್ಕೊಂಡಿರೋದು ಎಲ್ಲರೂ ನೋಡವ್ರೆ.
ಇಲ್ಲಿ ಕೇಳಿ,
ನಿಮ್ಗೆ ಏನಾರ
ಹಾ,
ಯಾರೋ ಒಬ್ರು ನೋಡಿ
ಗ್ರೂಪ್ ನಮಗ್ ತೋರಿಸಿ ಅಂತ ನೀವ್ ಹೇಳ್ತಾ ಇದೀರಿ.
ಅವ್ರಿಗೆ ಅವ್ರ
ನಿಮ್ಗೆ ಏನ್ ಗ್ರೂಪ್
ಯಾರಿದೆ ನೋಡಿ,
ನಮ್ ಲೆಕ್ಕ ಸರಿ ಇಲ್ಲ, ನಮ್ಗೆ ಮೋಸ ಆಗೈತೆ, ನಾವ್ ಕಟ್ಟಲ್ಲ.
ಬೇಕು ನಾವು, ನಿಮ್ಗೆ ಏನ್ ಗ್ರೂಪ್ ಬೇಕು ನಾವು ಕೊಡ್ತೀವಿ, ನಾವು
ಅವ್ರು
ತೋರಿಸಿ
ತರಿಸ್ತೀವಿ.
ಕರೆಕ್ಟಾಗಿ ಲೆಕ್ಕ ಅವ್ರು
ಕಳಿಸಿ.
ಸರ್ ಆಯ್ತು, ತರಿಸ್ತೀವಿ ಬಿಡಿ, ಕಳಿಸ್ತೀವಿ ಬಿಡಿ.
ಕಾಯ್ತಾರ, ಅವ್ರ ಹತ್ರ ಕಟ್ಟಿಸ್ಕೊಳ್ಳಿ, ಅವ್ರ ದುಡ್ಡು ಅವ್ರು ಕಟ್ಟಿಸ್ಕೊಳ್ಳಿ, ನಮ್ ದುಡ್ಡು
ಏನ್ ಹೇಳಿ,
ಹಾ,
ಅವ್ರನ್ನ ಕೇಳ್ಬೇಡಿ ನೀವು.
ಸಂಘದವ್ರು ಕೊಟ್ಟಿರೋ ಸಾಲ, ನಾನೆಲ್ಲ ಕೊಟ್ಟಿರೋ ಸಾಲ, ಸಂಘದ 10 ಜನ ಸೈನ್ ಮಾಡಿದಕ್ಕೆ ಸಾಲ ಕೊಟ್ಟಿದ್ದಲ್ವಾ?
ನಮ್ಗೆ ಬ್ಯಾಂಕಿಂದ ಕೊಟ್ಟಿರೋದು ಸಾಲ, ಬ್ಯಾಂಕ್
ಯಾರು
ನಮ್ಗೆ
ಕೊಟ್ಟಿದ್ದು.
ಹೇಳಿದ್ದು?
ಬ್ಯಾಂಕಿಂದ ನೀವು.